ಮೈಸೂರು ದಸರಾದಲ್ಲಿ ನಡೆದ ಯೋಗ ಸ್ಪರ್ಧೆಯಲ್ಲಿ ರಾಜ್ಯ ಮಟ್ಟದ ದ್ವಿತೀಯ ಸ್ಥಾನ ಪಡೆದ ಹೊಸಕೋಟೆಯ ನಿವೃತ್ತ ಪತ್ರಕರ್ತ ಮಂಜುನಾಥ್ ಅವರು ತಾಲೂಕು ಪತ್ರಕರ್ತರಿಂದ ಅಭಿನಂದನೆ. ಅನಾರೋಗ್ಯ ಮುಕ್ತ ಸಮಾಜ ನಿರ್ಮಾಣಕ್ಕಾಗಿ ಯೋಗ ಸಹಕಾರಿಯಾಗಿದ್ದು, ಭಾರತ ದೇಶ ಇಂದು ಯೋಗದಿಂದಲೇ ವಿಶ್ವದ ಮನೆ ಮಾತಾಗಿ ಯೋಗ ಗುರುವಾಗಿ ನಿರ್ಮಾಣವಾಗಿದ್ದು, ಮೈಸೂರು ದಸರಾದಲ್ಲಿ ಕೂಡ ಯೋಗಾಸನ ಸ್ಪರ್ಧೆಯನ್ನು ಏರ್ಪಡಿಸಿದ್ದು, ನಮ್ಮ ಹೊಸಕೋಟೆ ತಾಲೂಕಿನಿಂದ ನಿವೃತ್ತ ಪತ್ರಕರ್ತರಾದ ಮಂಜುನಾಥ್ರವರು ರಾಜ್ಯಮಟ್ಟದ ಯೋಗಾಸನ ಸ್ಪರ್ಧೆಯಲ್ಲಿ ಭಾಗವಹಿಸಿ ದ್ವಿತೀಯ ಸ್ಥಾನವನ್ನು ಪಡೆದು ಹೊಸಕೋಟೆಯ ಕೀರ್ತಿ ಪತಾಕೆಯನ್ನು ಮೈಸೂರು ದಸರಾದಲ್ಲಿ ಹಾರಿಸಿದ್ದು, ಇವರ ಈ ಒಂದು ಸಾಧನೆಯನ್ನು ಗುರುತಿಸಿ ಹೊಸಕೋಟೆ ತಾಲೂಕು ಪತ್ರಕರ್ತರವರನ್ನು ಅಭಿನಂದಿಸಿ ಸನ್ಮಾನಿಸಿದ್ದಾರೆ. ಯೋಗ ಪಟುವಾಗಿ ಧರ್ಮರಾಯ ಸ್ವಾಮಿ ಯೋಗ ಶಿಕ್ಷಣ ಸಮಿತಿಯಲ್ಲಿ ಅಲ್ಲಿ ಕೂಡ ಸದಸ್ಯರಾಗಿ, ಸಮಾಜ ಸೇವಕರಾಗಿ, ಸಮಾಜ ಸುಧಾರಕರಾಗಿ ಸೇವೆ ಮಾಡ್ತಾ ಇದ್ದಂಥ ನಮ್ಮ ಮಂಜಣ್ಣವರು, ಮಂಜುನಾಥ್ ಅವರು ದಸರಾ, ಮೈಸೂರು ದಸರಾದಲ್ಲಿ ನಡೀತಕ್ಕಂಥ ಯೋಗಾಸನ ಸ್ಪರ್ಧೆಯಲ್ಲಿ ಭಾಗವಹಿಸಿ 60 ವರ್ಷಗಳ ಮೇಲ್ಪಟ್ಟ ವಿಭಾಗದಲ್ಲಿ ರಾಜ್ಯಕ್ಕೆ ದ್ವಿತೀಯ ಸ್ಥಾನವನ್ನು ಪಡೆದಿದ್ದಾರೆ. ಅದು ನಮ್ಮ ಹೊಸಕೋಟೆಗೆ ಒಂದು ಕೀರ್ತಿ, ಇಡೀ ಚಪ್ಪಾಳೆ ಹೊಸಕೋಟೆಗೆ ಒಂದು ಕೀರ್ತಿ. ಜೊತೆಗೆ ನಮ್ಮ ಪತ್ರಕರ್ತರು ಈಗ ನಿವೃತ್ತಿಯಾಗಿ ಅವರೊಂದು ಈ ಸಾಧನೆ ಮಾಡಿರೋದು ನಮ್ಮ ಹೊಸಕೋಟೆ ತಾಲೂಕಿಗೆ ಒಂದು ಹೆಮ್ಮೆಯಾಗಿದೆ. ಆ ನಿಟ್ಟಿನಲ್ಲಿ ಅವರಿಗೆ ನಾವು ನಮ್ಮ ಪತ್ರಕರ್ತರ ಪರವಾಗಿ, ತಾಲೂಕಿನ ಪತ್ರಕರ್ತರ ಪರವಾಗಿ ಶುಭ ಹಾರೈಸ್ತಾ, ಅವರಿಗೆ ಇನ್ನೂ ರಾಜ್ಯ ಮಟ್ಟದಲ್ಲಿ ಏನು ದ್ವಿತೀಯ ಸ್ಥಾನ ಪಡೆದಿದ್ದಾರೆ, ಅದು ರಾಷ್ಟ್ರ ಮಟ್ಟದಲ್ಲಿ ಕೂಡ ಸ್ಪರ್ಧೆ ಮಾಡಿಕೊಂಡು ನಮ್ಮ ಹೊಸಕೋಟೆ ಕೀರ್ತಿಯನ್ನು ರಾಷ್ಟ್ರ ಮಟ್ಟಕ್ಕೆ ಏರಿಸಲಿ ಅಂತೇಳಿ ನಾವು ಕೂಡ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ನಮ್ಮ ಮಂಜಣ್ಣರಿಗೆ ಶುಭ ಹಾರೈಸ್ತಾ ಇದ್ವಿ. ಒಳ್ಳೆಯದಾಗಲಿ ಸರ್ ನಿಮಗೆ.
ಅಂದರೆ ಮೈಸೂರಿನಲ್ಲಿ ನನಗೆ ದ್ವಿತೀಯ ಬಹುಮಾನ ಬಂತು ರಾಜ್ಯ ಮಟ್ಟದ ಇದರಲ್ಲಿ. ಅಲ್ಲಿಗಿಂತ ಹೆಚ್ಚು ಸಂತೋಷ ನನಗಾಗ್ತಾಯಿದೆ. ಯಾಕೆ ಅಂತಂದರೆ ಪತ್ರಕರ್ತರೆಲ್ಲ ಇವತ್ತೇ ನಾನು ಇಷ್ಟು ಜನ ಎಲ್ಲ ಪತ್ರಕರ್ತರುಗಳು ಒಮ್ಮತವಾಗಿ ಸೇರಿ ನಮ್ಮ ಪತ್ರಕರ್ತರನ್ನ ಮರೀದೆ ಹಳಬರು ರಿಟೈರ್ಡ್ ಆದವರಪ್ಪ ಅಂತ ಒಂದು ಇದಿಲ್ಲದೆ ಕರೆಸಿ ಒಂದು ಸನ್ಮಾನ ಮಾಡಿದ್ವಲ್ಲ, ಇದಕ್ಕೆ ಇದರಷ್ಟು ಖುಷಿ ನನಗೆ ಬೇರೆ ಇನ್ನೇನಿಲ್ಲ. ಆ ಎಲ್ಲ ಪತ್ರಕರ್ತರಿಗೂ ನಾನು ನನ್ನ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೇನೆ. ನಿಮ್ಮ ಪ್ರೋತ್ಸಾಹ ಇದರಿಂದಲೇ ನಾನು ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿ ತಗೊಂಡಿರೋದು ಅಂತ ಹೇಳಿದ್ರು ಏನು ತಪ್ಪಾಗಲಾರ್ದು. ಯಾಕಂದರೆ ನಾನು ಹಿಂದೆ ಲಾಸ್ಟ್ ಇಯರು ಅದಕ್ಕೆ ಹಿಂದಿನ ವರ್ಷ ಎಲ್ಲ ತಗೊಳ್ತಾ ಇದ್ದೆ. ನಮ್ಮ ಎಲ್ಲ ಪತ್ರಕರ್ತರು ನಮಗೆ ಬೆಂಬಲ ನೀಡಿ ನನ್ನ ಪ್ರೋತ್ಸಾಹ ನೀಡ್ತಾಯಿದ್ರು, ಪತ್ರಿಕೆಯಲ್ಲಿ ಪ್ರಚಾರ ಮಾಡ್ತಾಯಿದ್ರು. ಅದೇ ಆದರೆ ಆವಾಗ ಬರೀ ಬರ್ತಾಯಿತ್ತು. ಎಲ್ಲರೂ ಸೇರಿಕೊಂಡು ನಮ್ಮನ್ನ ಇದು ಮಾಡಿದ್ರಲ್ಲ, ಇದಕ್ಕಿಂತ ಸಂತೋಷ ಬೇರೆ ಏನಿಲ್ಲ. ಎಲ್ಲ ಪತ್ರಕರ್ತರಿಗೂ ನನ್ನ ಧನ್ಯವಾದ.